ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ಆಸ್ತಿಕ ಬಂಧುಗಳೇ, ನಾನು ಇಂದು ನಿಮಗೆ ನಾಳೆ ನಡೆಯುವಂತಹ ಖಗ್ರಾಸ ರಾಹುಗ್ರಸ್ತ ಚಂದ್ರಗ್ರಹಣ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಭಾದ್ರಪದ ಪೌರ್ಣಿಮಾ, ರಾಹುಗ್ರಸ್ತ ಚಂದ್ರಗ್ರಹಣ ಪ್ರಾರಂಭವಾಗುವುದು ರಾತ್ರಿ ಒಂಬತ್ತು ಐವತ್ತೇಳಕ್ಕೆ. ಗ್ರಹಣದ ಮಧ್ಯಭಾಗ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ. ಗ್ರಹಣದ ಮೋಕ್ಷ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ. ಅತ್ಯಂತ ಪರ್ವಕಾಲ ಈ ಗ್ರಹಣವು ಸರಿಸುಮಾರು ಮೂರು ತಾಸು ಮೂವತ್ತು ನಿಮಿಷಗಳು ಇರುತ್ತದೆ. ವೇದಾರಂಭ ಶನಿವಾರ ಬೆಳಗ್ಗೆ ಪ್ರಾತಃ ಒಂಬತ್ತು ಹದಿನೇಳರ ನಂತರವಿರುತ್ತದೆ. ಬಾಲರಿಗೆ, ವೃದ್ಧರಿಗೆ, ರೋಗಿಗಳಿಗೆ, ಅಶಕ್ತರಿಗೆ ವಿಶೇಷ ವಿಚಾರ. ಅಶಕ್ತರು ಭಾನುವಾರ ಸೂರ್ಯಾಸ್ತದವರೆಗೂ, ಇನ್ನೂ ಅಶಕ್ತರು ಏಳು ಗಂಟೆ ಮೂವತ್ತು ನಿಮಿಷ ರಾತ್ರಿವರೆಗೂ ಆಹಾರವನ್ನು ಸ್ವೀಕರಿಸಬಹುದು. ಇಲ್ಲಿ ನಾನು ನಿಮಗೆ ಗ್ರಹಣದ ವಿಚಾರವನ್ನು ತಿಳಿಸುತ್ತಿದ್ದೇನೆ. ಗ್ರಹಣದ ಬಗ್ಗೆ ನಮಗೆ ಕೆಲವು ಶಾಸ್ತ್ರದಲ್ಲಿ ಯಾವ ರೀತಿ ಹೇಳಿದೆ ಎಂದು ತಿಳಿದುಕೊಳ್ಳೋಣ. ಗ್ರಹಣ ಕಾಲದಲ್ಲಿ ಶಾಸ್ತ್ರಾದಿಗಳಿಂದ ಸ್ಪರ್ಶ ಮೋಕ್ಷಗಳನ್ನು ತಿಳಿದು ಅವುಗಳನ್ನು ಆಚರಿಸತಕ್ಕದ್ದು. ಗ್ರಹಣ ಸ್ಪರ್ಶ ಕಾಲದಲ್ಲಿ ಸ್ನಾನ, ಗ್ರಹಣ ಮಧ್ಯಕಾಲದಲ್ಲಿ ಹೋಮ, ದೇವತಾರ್ಚನೆ ಮತ್ತು ಶ್ರಾದ್ದವು, ಬಿಡುವ ಸಮಯದಲ್ಲಿ ದಾನ ಮೋಕ್ಷ, ನಂತರ ಪುನಃ ಸ್ನಾನ, ಹೀಗೆ ಕ್ರಮವಿದೆ. ಸ್ನಾನದ ಜಲಗಳಲ್ಲಿ ತಾರತಮ್ಯವಿದೆ. ಉಷ್ಣೋದಕಕ್ಕಿಂತ ಶೀತ ಜಲವು, ಬೇರೆಯವರ ಜಲಕ್ಕಿಂತ ಸ್ವಂತ ಜಲವು, ಇಂಥ ಭೂಮಿಯಲ್ಲಿರುವ ಜಲವು ಪುಣ್ಯಕರವಾದದ್ದು. ಇವುಗಳಿಗಿಂತ ಕೆರೆಯ ನೀರು, ಅದಕ್ಕಿಂತ ಸರೋವರ, ಅದಕ್ಕಿಂತ ನದಿ ಜಲ, ಅದರಲ್ಲೂ ಗಂಗಾಜಲ, ಇವೆಲ್ಲವುಗಳಿಗಿಂತ ಸಮುದ್ರ ಜಲ, ಇವುಗಳ ಸ್ನಾನವು ಹೆಚ್ಚಿನ ಪುಣ್ಯತಮವಾದದ್ದು. ವೀಕ್ಷಕರೇ, ನಾವು ಗ್ರಹಣ ವಿಚಾರದಲ್ಲಿ ಈಗ ಗ್ರಹಣ ಕಾಲದಲ್ಲಿ ಶಾಸ್ತ್ರ ಶಾಸ್ತ್ರವು ನಮಗೆ ಏನನ್ನು ತಿಳಿಸುತ್ತದೆ ಎಂದು ತಿಳಿದುಕೊಳ್ಳೋಣ. ಗ್ರಹಣವು ಸ್ಪರ್ಶ ಮೋಕ್ಷಗಳನ್ನು ನಾವು ತಿಳಿದುಕೊಳ್ಳಬೇಕು. ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಮುಗಿಯುತ್ತದೆ ಅಂತ ತಿಳಿದುಕೊಂಡು ಅದನ್ನು ಆಚರಣೆಯಲ್ಲಿ ಮಾಡ್ಕೋಬೇಕು. ಗ್ರಹಣ ಸ್ಪರ್ಶವಾದಾಗ ನಾವು ಸ್ನಾನ ಮಾಡಬೇಕಾಗತ್ತೆ. ಗ್ರಹಣ ಮಧ್ಯಕಾಲದಲ್ಲಿ ಹೋಮ, ದೇವತಾರ್ಚನೆ, ಶ್ರಾದ್ದ ಇವುಗಳನ್ನು ಮಾಡೋದಕ್ಕೆ ನಮಗೆ ಅವಕಾಶವಿದೆ. ದಾನವನ್ನು ಮಾಡ್ಬೋದು.
ಗ್ರಹಣ ಮೋಕ್ಷವಾದ ನಂತರ ಪುನಃ ಸ್ನಾನ ಮಾಡಬೇಕಾಗುತ್ತದೆ. ಇದೇ ಕ್ರಮ. ನಾವು ಯಾವ ರೀತಿ ಸ್ನಾನ ಮಾಡಬೇಕು, ಯಾವ ಜಲ ಇದಕ್ಕೆ ಶ್ರೇಷ್ಠ ಅಂತ ತಿಳ್ಕೊಳ್ತಾ ಇದ್ದರೆ ಇದರಲ್ಲೂ ನಾವು ನಮ್ಮ ಧರ್ಮ ಸಿಂಧುನಲ್ಲಿ ತಾರತಮ್ಯವನ್ನು ಹೇಳಿದ್ದಾರೆ. ಉಷ್ಣೋದಕಕ್ಕಿಂತ ಶೀತ ಜಲ ಉತ್ತಮ. ಅಂದರೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡೋದಕ್ಕಿಂತ ಸಾಮಾನ್ಯ ನೀರಲ್ಲಿ ನಾವು ಸ್ನಾನ ಮಾಡೋದು ಒಳ್ಳೆಯದು. ಯಾರ್ದೋ ಬೇರೆಯವರ ಜಲದಲ್ಲಿ ಸ್ನಾನ ಮಾಡೋದಕ್ಕಿಂತ ನಮ್ಮದೇ ಜಲದಲ್ಲಿ ಸ್ನಾನ ಮಾಡಿದ್ರು ಒಳ್ಳೆಯದು. ಭೂಮಿಯಿಂದ ಮೇಲೆತ್ತಿರುವ ನೀರಿನಿಂದ ಸ್ನಾನ ಮಾಡೋ ಬದಲು ಭೂಮಿಯಲ್ಲಿರೋ ಜಲದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಅಂತ ಹೇಳುತ್ತೆ ಈ ಗ್ರಹಣ ಸಮಯದಲ್ಲಿ. ಇದೆಲ್ಲದಕ್ಕಿಂತ ಕೆರೆ ನೀರಲ್ಲಿ ಸ್ನಾನ ಮಾಡಿದ್ರೆ ಉತ್ತಮ. ಅದಕ್ಕಿಂತ ಉತ್ತಮ ಯಾವುದಪ್ಪ ಅಂತ ಕೇಳಿದ್ರೆ ಸರೋವರದ ನೀರು. ಅದಕ್ಕಿಂತ ಉತ್ತಮ ಯಾವುದು ಅಂದರೆ ನದಿಯ ನೀರು. ಅದರಲ್ಲೂ ಗಂಗಾ ಜಲದಲ್ಲಿ ಏನಾದರೂ ಸ್ನಾನ ಮಾಡಿದ್ರೆ ಬಹಳ ಪುಣ್ಯಕರವಾದದ್ದು. ಅದಕ್ಕಿಂತ ಪುಣ್ಯ ಕೊಡುವಂಥದ್ದು ಜಾಗ ಯಾವುದಪ್ಪ, ಜಲ ಯಾವುದಪ್ಪ ಅಂದರೆ ಸಮುದ್ರ ಸ್ನಾನ. ಗ್ರಹಣ ಕಾಲದಲ್ಲಿ ಸಮುದ್ರ ಸ್ನಾನ ಹೆಚ್ಚಿನ ಪುಣ್ಯವನ್ನು ಕೊಡುತ್ತದೆ. ಗ್ರಹಣದಲ್ಲಿ ನಾವು ಸ್ನಾನ ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅಂತಂದರೆ ಉಟ್ಟ ಬಟ್ಟೆ ಸಹಿತ ಸ್ನಾನವನ್ನು ಮಾಡಬೇಕು ಅಂತ ನಮ್ಮ ಧರ್ಮ ಗ್ರಂಥ ಹೇಳ್ತಾ ಇದೆ. ಧರ್ಮ ಸಿಂಧು ಅನ್ನೋ ಗ್ರಂಥದಲ್ಲಿ ಇದನ್ನೆಲ್ಲ ಬರೆದಿದ್ದಾರೆ. ಗ್ರಹಣದ ಮೋಕ್ಷದ ನಂತರ ಸ್ನಾನ ಮಾಡದಿದ್ದರೆ ಆ ಗ್ರಹಣದ ಸೂತಕವು ನಿವೃತ್ತವಾಗುವುದಿಲ್ಲ. ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಗ್ರಹಣ ಮೋಕ್ಷದ ನಂತರ ನಾವು ಸ್ನಾನ ಮಾಡಲೇಬೇಕು. ಗ್ರಹಣದಲ್ಲಿ ಗ್ರಹಣ ಹಿಡಿದಾಗಲೂ ಸಹಿತ ನಾವು ಸ್ನಾನ ಮಾಡಬೇಕಾಗತ್ತೆ. ಸುವಾಸಿನಿಯರು, ಸುವಾಸಿನಿ ಸ್ತ್ರೀಯರು ಕಂಠ ಸ್ನಾನ ಮಾತ್ರ ಮಾಡಬೇಕು ಗ್ರಹಣ ಸಮಯದಲ್ಲಿ. ಹುಟ್ಟಿನಿಂದ ಬಂದಂತಹ ಪುರುಡಾಗಿರ್ಬೋದು ಅಥವಾ ಸಾವಿನಿಂದ ಬಂದಂಥ ಮೈಲಿಗೆ ಅಥವಾ ಶೌಚವಾಗಿದ್ದರೂ ಸಹಿತ ಗ್ರಹಣ ಸಮಯದಲ್ಲಿ ದಾನ, ಸ್ನಾನ, ಶ್ರಾದ್ದಾದಿಗಳನ್ನು ಮಾಡಲೇಬೇಕು ಅಂತ ಧರ್ಮಸಿಂಧುನಲ್ಲಿ ಹೇಳಿದ್ದಾರೆ. ರಜಸ್ವಲೆಯಾದ ಸ್ತ್ರೀಯೂ ಸಹಿತ ಬೇರೆಯ ಒಂದು ಪಾತ್ರೆಯಲ್ಲಿ ನೀರನ್ನು ತಗೊಂಡು ಸ್ನಾನ ಮಾಡಬೇಕು ಅಂತ ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದೆ. ಗ್ರಹಣ ಕಾಲದಲ್ಲಿ ಸ್ನಾನ ದಾನಾದಿ ಅನುಷ್ಠಾನ ಮಾಡಿದರೆ ಮಹಾಪುಣ್ಯದ ಫಲವಿದೆ ಅಂತ ಹೇಳಿದ್ದಾರೆ ನಮ್ಮ ಧರ್ಮ ಸಿಂಧುವಿನಲ್ಲಿ, ಶಾಸ್ತ್ರಗಳಲ್ಲಿ ಶಾಸ್ತ್ರಕರ್ತರು. ಎಲ್ಲ ವರ್ಣದವರಿಗೂ ಈ ಗ್ರಹಣ ಸೂತಕ ಇರುತ್ತದೆ. ಇದನ್ನು ಯಾರು ಆಚರಿಸ್ಬೇಕು, ಯಾವ ವರ್ಣದವರು ಯಾವ ವರ್ಗದವರು ಆಚರಿಸ್ಬೇಕು ಅಂದರೆ ಎಲ್ಲ ವರ್ಣದವರು ಗ್ರಹಣ ಗ್ರಹಣದ ಸೂತಕ ಇರುವುದರಿಂದ ಎಲ್ಲರೂ ಈ ಗ್ರಹಣವನ್ನು ಆಚರಣೆ ಮಾಡಬೇಕು. ಗ್ರಹಣ ಕಾಲದಲ್ಲಿ ಮುಟ್ಟಿಕೊಂಡಿದ್ದಂತಹ ವಸ್ತ್ರಗಳು ಮೊದಲಾದವುಗಳನ್ನು ತೊಳೆದು ಶುದ್ಧಿ ಮಾಡಬೇಕಾಗತ್ತೆ.
ಗ್ರಹಣದಲ್ಲಿ ಗೋವು, ಭೂಮಿ, ಚಿನ್ನ, ಧಾನ್ಯ ಮೊದಲಾದವುಗಳನ್ನು ದಾನ ಮಾಡಬಹುದು. ಇದರಿಂದ ಮಹಾಫಲವನ್ನು ನಾವು ಪಡೆಯಬಹುದು. ಗ್ರಹಣದಲ್ಲಿ ಎಲ್ಲ ದಾನವೂ ಭೂದಾನಕ್ಕೆ ಸಮನಾಗಿರುತ್ತದೆ. ಎಲ್ಲ ಜಲವು ಗಂಗಾಜಲಕ್ಕೆ ಸಮನಾದವು. ಎಲ್ಲ ಬ್ರಾಹ್ಮಣರು ವ್ಯಾಸರಿಗೆ ಸಮಾನರಾಗಿರ್ತಾರೆ ಎಂಬ ಒಂದು ವಚನ ನಮ್ಮ ಧರ್ಮಸಿಂಧುವಿನಲ್ಲಿ ಕೊಟ್ಟಿದ್ದಾರೆ. ಗ್ರಹಣ ಕಾಲದಲ್ಲಿ ಇಷ್ಟ ದೇವತಾ ಮಂತ್ರ ಜಪ, ಗಾಯತ್ರಿ ಜಪ ಅವಶ್ಯವಾಗಿ ಮಾಡಬೇಕಾಗತ್ತೆ. ಗ್ರಹಣ ಕಾಲದಲ್ಲಿ ನಿದ್ರೆಯನ್ನು ಮಾಡಬಹು ಮಾಡಬಾರದು. ಮಾಡಿದರೆ ರೋಗಿಯಾಗ್ತಾರೆ. ಗ್ರಹಣ ಕಾಲದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಿದರೆ ಮುಂದಿನ ಜನ್ಮ ಅವರು ಕ್ರಿಮಿಯಾಗ್ತಾರೆ. ಗ್ರಹಣ ಕಾಲದಲ್ಲಿ ಮೈಥುನ ಮಾಡಿದರೆ ಹಂದಿಯಾಗಿ ಅವರು ಜನ್ಮ ತಾಳ್ತಾರೆ ಅಂತ ಧರ್ಮಸಿಂಧುವಿನಲ್ಲಿ ಹೇಳ್ತಾ ಇದ್ದಾರೆ. ಅಭ್ಯಂಗ ಸ್ನಾನ ಮಾಡಿದರೆ ಕುಷ್ಠರೋಗಿಯಾಗಿ ಹುಟ್ಟುವರು. ಗ್ರಹಣ ಕಾಲದಲ್ಲಿ ನಾವು ಅಭ್ಯಂಗ ಸ್ನಾನ ಮಾಡಬಾರದು. ಮಲಮೂತ್ರ ವಿಸರ್ಜನೆ ಮಾಡಿದರೆ ದಾರಿದ್ರ್ಯವು ಬರುತ್ತದೆ. ಈ ಗ್ರಹಣ ಸಮಯದಲ್ಲಿ ಭೋಜನ ಮಾಡಿದರೆ ನರಕವು ಪ್ರಾಪ್ತಿಯಾಗುವುದು ಅಂತ ಹೇಳಿ ನಮ್ಮ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಗ್ರಹಣ ಕಾಲದಲ್ಲಿ ನಾವು ಏನೇನನ್ನು ತ್ಯಜಿಸಬೇಕು ಅಂತ ನೋಡಿದ್ರೆ, ಗ್ರಹಣಕ್ಕೂ ಮುಂಚೆ ಬೇಯಿಸಿದ ಅನ್ನ ಅಥವಾ ಊಟ ಅದನ್ನು ನಾವು ಗ್ರಹಣ ನಂತರ ಬಳಸುವ ಹಾಗಿಲ್ಲ, ಅದು ನಮಗೆ ತ್ಯಾಜ್ಯವು. ಗ್ರಹಣ ಕಾಲದಲ್ಲಿ ಉಪ್ಪಿನಕಾಯಿ, ಹಾಲು, ಮೊಸರು, ತುಪ್ಪ ಈ ರೀತಿ ನಿಮ್ಮ ಆಹಾರ ಪದಾರ್ಥಗಳನ್ನು ದರ್ಬೆಯಿಂದ ಮುಚ್ಚಿಟ್ಬಿಡ್ಬೇಕಾಗತ್ತೆ. ಇವಿಷ್ಟು ನಾನು ನಿಮಗಾಗಿ ಗ್ರಹಣದ ವಿಚಾರವನ್ನು ಧರ್ಮಸಿಂಧುವಿನಲ್ಲಿ ಏನು ಹೇಳಿದೆಯೋ ಅದನ್ನು ತಂದಿದ್ದೇನೆ, ನಿಮಗೆ ತಲುಪಿಸಿದ್ದೇನೆ. ಎಲ್ಲ ವರ್ಗದವರು, ಎಲ್ಲ ವರ್ಣದವರು ಇದನ್ನು ಆಚರಣೆ ಮಾಡಿ ಪುಣ್ಯವಂತರಾಗಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಗ್ರಹಣ ನಡೆಯುವಂಥ ಸಮಯದಲ್ಲಿ ಯಾವ ಯಾವ ರಾಶಿಗೆ ಯಾವ ರೀತಿ ಫಲ ನಮ್ಮ ಧರ್ಮಸಿಂಧುನಲ್ಲಿ ಹೇಳಿದ್ದಾರೆ ಅಂತ ನೋಡೋಣ. ತನ್ನ ಜನ್ಮ ರಾಶಿಯಿಂದ ತೃತೀಯ, ಷಷ್ಠ, ಏಕಾದಶ, ದಶಮ ರಾಶಿಗಳಲ್ಲಿ ಗ್ರಹಣವಾದರೆ ಶುಭ ಅಂತ ಹೇಳಿದೆ. ದ್ವಿತೀಯ, ಸಪ್ತಮ, ನವಮ, ಪಂಚಮ ರಾಶಿಗಳಲ್ಲಿ ಗ್ರಹಣವು ನಡೆಯುತ್ತಿದ್ದರೆ ಅದು ಮಧ್ಯಮವು. ಇದು ಅಷ್ಟೊಂದು ಶುಭವೂ ಅಲ್ಲ, ಅಷ್ಟು ಅಶುಭವೂ ಅಲ್ಲ. ತಮ್ಮ ಜನ್ಮ ರಾಶಿಯಿಂದ ಚತುರ್ಥ, ಅಷ್ಟಮ, ದ್ವಾದಶ ರಾಶಿಗಳಲ್ಲಿ ಗ್ರಹಣವಾಗುತ್ತಿದ್ದರೆ ಅದು ಅಶುಭವಾಗುತ್ತದೆ. ಜನ್ಮ ರಾಶಿ, ಅದರಲ್ಲೂ ಜನ್ಮ ನಕ್ಷತ್ರದಲ್ಲಿ ಗ್ರಹಣ ನಡೆಯುತ್ತಾ ಇದೆ ಅಂತಂದರೆ ಆತನಿಗೆ ವಿಶೇಷ ಅರಿಷ್ಟ.
ಆದುದರಿಂದ ಶಾಂತಿ ಅಥವಾ ಬಿಂಬದಾನವನ್ನು ನಮ್ಮ ಧರ್ಮಸಿಂಧು ಗ್ರಂಥದಲ್ಲಿ ಹೇಳಿದ್ದಾರೆ. ಏನು ಬಿಂಬದಾನ ಅಂದರೆ, ಚಂದ್ರಗ್ರಹಣದಲ್ಲಿ ಬೆಳ್ಳಿಯ ಚಂದ್ರನ ಒಂದು ಬಿಂಬವನ್ನು ಮಾಡಿಸಿ, ಒಂದು ನಾಗಬಿಂಬವನ್ನು ನೀವು ಮಾಡಿಸಿ ದಾನ ಕೊಡಬೇಕು. ಇದನ್ನು ಯಾವ ರೀತಿ ದಾನ ಕೊಡಬೇಕು ಅಂದರೆ, ತಾಮ್ರದ ಪಾತ್ರೆಯಲ್ಲಿ ತುಪ್ಪವನ್ನು ಹಾಕಿ ಅದರಲ್ಲಿ ಈ ಚಂದ್ರ ಮತ್ತು ನಾಗಬಿಂಬ ಇವೆರಡನ್ನೂ ಇಟ್ಟು ವಸ್ತ್ರ, ದಕ್ಷಿಣೆ ಮೊದಲಾದವುಗಳ ಸಹಿತ ಮಮ ಜನ್ಮರಾಶಿ ಜನ್ಮ ನಕ್ಷತ್ರ ಸ್ಥಿತ ಅಮುಕ ಗ್ರಹಣ ಸೂಚಿತ ಸರ್ವಾರಿಷ್ಟ ಪ್ರಶಾಂತಿ ಪೂರ್ವಕಂ ಏಕದಶಾಸ್ಥಾನ ಸ್ಥಿತ ಗ್ರಹಣ ಸೂಚಿತ ಶುಭಫಲ ವಾಪ್ತಯೇ ಬಿಂಬದಾನಂ ಕರಿಷ್ಯೆ ಅಂತ ನೀವು ಹೇಳಿಕೊಂಡು ಈ ದಾನವನ್ನು ಕೊಟ್ಟು ಆ ಬ್ರಾಹ್ಮಣನಿಗೆ ನಮಸ್ಕಾರವನ್ನು ಮಾಡಬೇಕು. ಒಂದು ಗ್ರಹಣ ಕಾಲದಲ್ಲಿ ನೀವು ಗಾಯತ್ರಿ ಜಪ ಮಾಡೋದೇ ಇರ್ಬೋದು, ಇಷ್ಟ ದೇವತಾ ಶ್ಲೋಕಗಳನ್ನು ಹೇಳೋದೇ ಆಗಿರಬಹುದು, ಮತ್ತು ಯಾವುದೇ ರೀತಿಯ ಜಪಗಳನ್ನು ಮಾಡಿದ್ರೆ ನಿಮಗೆ ವಿಶೇಷ ಫಲ ಅಂತ ಹೇಳಿದೆ. ಗ್ರಹಣದಲ್ಲಿ ದಾನವನ್ನು ಮಾಡಿದರೆ ಬಹಳ ಉತ್ತಮ ಫಲ ಅಂತ ಹೇಳಿದೆ. ಈ ಫಲ ನಿಮಗೆ ಸಿಗಬೇಕಂತಂದರೆ ಯಾರಿಗಾದರೂ ತಮ್ಮ ಜನ್ಮ ರಾಶಿಯಲ್ಲಿ ಅಥವಾ ಕೆಟ್ಟ ಸ್ಥಾನ ಅಥವಾ ಅಶುಭ ಸ್ಥಾನದಲ್ಲಿ ಗ್ರಹಣ ಈ ಇದುವರೆಗೂ ನಾನು ಹೇಳಿದ್ನಲ್ಲ ಆ ರೀತಿ ನಡೀತಾ ಇದೆ ಅಂತ ಅಂದರೆ ನಿಮ್ಮ ನಿಮ್ಮ ರಾಶಿನ ನೀವು ನೋಡ್ಕೊಳ್ಳಿ. ನೋಡಿಕೊಂಡು ನಿಮ್ಮ ರಾಶಿಯಲ್ಲಿ ಈ ರೀತಿ ಅಶುಭ ಫಲಗಳಿದ್ದಾಗ ಇಲ್ಲಿ ನಾನು ಹೇಳಿದ್ನಲ್ಲ ಅದೇ ಥರ ನೀವು ಚಂದ್ರಬಿಂಬ, ನಾಗಬಿಂಬ ಇದನ್ನೆಲ್ಲ ಬೆಳ್ಳಿನಲ್ಲಿ ಮಾಡಿಸಿ ಚಿಕ್ಕ ಚಿಕ್ಕದು ಒಂದು ತಾಮ್ರದ ಪಾತ್ರೆಯಲ್ಲಿ ಇಟ್ಬಿಟ್ಟು ಈ ಮೇಲೆ ಹೇಳಿರುವಂಥ ಈ ಶ್ಲೋಕವನ್ನು ಹೇಳಿಕೊಂಡು ಅದನ್ನು ನೀವು ದಾನ ಕೊಟ್ಟಿದ್ದೆ ಆದರೆ ನಿಮಗೆ ರಾಹುಗ್ರಸ್ತ ಚಂದ್ರಗ್ರಹಣ ಏನಿದೆ ಇದರ ಅಶುಭ ಫಲವು ಸ್ವಲ್ಪ ಕಡಿಮೆ ಆಗತ್ತೆ. ಇದು ಕುಂಭರಾಶಿ, ಶತಭಿಷ ನಕ್ಷತ್ರ, ಪೂರ್ವ ಭಾದ್ರಪದ ನಕ್ಷತ್ರದವರಿಗೆ ವಿಶೇಷ ಅನಿಷ್ಟ ಫಲವಿದೆ. ಸೊ ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅವರು ವಿಶೇಷ ಜಪ, ದಾನ, ಪಾರಾಯಣ, ಹೋಮಾದಿಗಳನ್ನು ಮಾಡಬೇಕು. ಶುಭ ಫಲ ಯಾರ್ಯಾರಿಗಿದೆ ಅಂತಂದರೆ ಧನುಸ್ಸು ರಾಶಿ, ಕನ್ಯಾ ರಾಶಿ, ಮೇಷರಾಶಿ, ವೃಷಭ ರಾಶಿಯವರಿಗೆ ಈ ಗ್ರಹಣದಿಂದ ಶುಭ ಫಲ ಇದೆ. ಮಿಶ್ರ ಫಲ ಮಕರ, ಸಿಂಹ, ಮಿಥುನ ಮತ್ತು ತುಲಾ ರಾಶಿಯವರಿಗಿದೆ. ಅಶುಭ ಫಲ ಕುಂಭ, ವೃಶ್ಚಿಕ, ಕರ್ಕಾಟಕ ಮತ್ತು ಮೀನರಾಶಿಯವರಿಗೆ ಇದೆ. ಚಂದ್ರಗ್ರಹಣದ ಒಂದು ಮಂತ್ರವನ್ನು ಸಹಿತ ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ನೀವು ಹೇಳ್ಕೋಬೋದು, ಬರ್ಕೋಬಹುದು.
ಬರೆದು ಒಂದು ಚೀಟಿನ ಗ್ರಹಣ ಸಮಯದಲ್ಲಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಇದನ್ನು ನೀವು ದಾನ ಕೊಡೋ ಸಮಯದಲ್ಲಿ ಧಾನ್ಯದ ಜೊತೆ ಇಟ್ಬಿಟ್ಟು ಮಾರನೇ ದಿವಸ ಅದನ್ನು ದೇವಸ್ಥಾನದಲ್ಲಿ ಅರ್ಚಕರಿಗೆ ದಾನ ಕೊಟ್ಬಿಡಿ. ಅದ್ರ ಜೊತೆ ಒಂದು ಸ್ವಲ್ಪ ದಕ್ಷಿಣೆ ಇಟ್ಬಿಟ್ಟು. ಆ ಶ್ಲೋಕ ಯಾವ ಥರ ಇದೆ ಅಂದರೆ, ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಚಂದ್ರಗ್ರಹೋ ಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಯೋಸೌ ದಂಡಧರೋ ದೇವಃ ಯಮೋ ಮಹಿಷವಾಹನಃ ಚಂದ್ರಗ್ರಹೋ ಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವಃ ಪಿನಾಕಿ ವೃಷವಾಹನಃ ಚಂದ್ರಗ್ರಹೋ ಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಚಂದ್ರಗ್ರಹಣದ ಪೀಡಾ ಪರಿಹಾರ ಮಂತ್ರ ಈ ರೀತಿ ಇದೆ. ಇದನ್ನು ನೀವು ಜಪ ಮಾಡಬಹುದು. ಮಾಡಿ ನಿಮ್ಮ ದೋಷಗಳನ್ನು ಕಳ್ಕೊಳ್ಳಿ. ಇಲ್ಲಿ ಹೆದರುವ ಅವಶ್ಯಕತೆ ಇಲ್ಲ. ಜಪ, ದಾನ, ಧರ್ಮ ಆಚರಣೆಯನ್ನು ನಿಷ್ಠೆಯಿಂದ ಭಕ್ತಿಯಿಂದ ಮಾಡಿ. ಒಳ್ಳೆಯದಾಗಲಿ ಎಲ್ಲರಿಗೂ. Ram N N astrology YouTube ಸೆಂಟರ್ಗೆ ಭೇಟಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಹರೇ ಕೃಷ್ಣ.